Hi, hello, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetskannada channel. ನೋಡಿ ಫ್ರೆಂಡ್ಸ್, ಮರಿ ನೋಡ್ತಾ ಇದ್ದಾಗಲೇ ಗೊತ್ತಾಗುತ್ತೆ ಯಾವುದೋ ಕ್ವಾಲಿಟಿ ಮರಿ ಅಂತ. ಯಾವುದೋ ಕ್ವಾಲಿಟಿ ಮರಿ ಅಲ್ಲ ಫ್ರೆಂಡ್ಸ್, ಇದು cane corso ಮರಿ ಇದು. ಇದರಲ್ಲಿ ನಿಮಗೆ 10 ಮರಿಗಳಿದೆ. 10 ಮರಿಗಳಲ್ಲಿ ನಿಮಗೆ ಮೇಲ್ ಮತ್ತು ಫೀಮೇಲ್ ಪಪ್ಪಿ ಕೂಡ ಅವೈಲೇಬಲ್ ಇದೆ. ಇದರ ಲೊಕೇಶನ್ ಬಂದು ಬೆಂಗಳೂರು. ನಿಮಗೆ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಮರಿಯ ಪೇರೆಂಟ್ಸ್ ಫೋಟೋ ಕೂಡ ಅವೈಲೇಬಲ್ ಇದೆ. ಹಾಗೆ ಮರಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅನ್ನೋರು ಈ ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಮರಿಗಳು ತುಂಬ ಆ್ಯಕ್ಟಿವ್ ಆಗಿದೆ ಮತ್ತು ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಮರಿ 33 ದಿನದ ಮರಿ ಇದು. ಮರಿಗೆ 45 ದಿನಕ್ಕೆ ವ್ಯಾಕ್ಸಿನೇಷನ್ ಇರುತ್ತೆ, ಅದನ್ನ ನೀವೇ ಮಾಡ್ಕೊಳ್ಬೇಕು. ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ, ತೊಂದರೆ ಇಲ್ಲ. ಇನ್ನು ಮರಿಯ ಪ್ರೈಸ್ ಬಗ್ಗೆ ಹೇಳಬೇಕು ಅಂದರೆ ಮರಿಗೆ 50,000ಕ್ಕಿಂತ ಮೇಲಿದೆ ಪ್ರೈಸು. ಯಾಕಂದರೆ ಇಂಪೋರ್ಟ್ ಲೈನ್ ಪಪ್ಪಿ ಎಲ್ಲ ಅಷ್ಟೇ ರೇಟ್ ಇರುತ್ತೆ. ತುಂಬ ಫಾಸ್ಟಲ್ಲಿ ಸಾಕಬೇಕು ಅನ್ನೋರು, ತುಂಬ ಕ್ವಾಲಿಟಿ ಪಪ್ಪಿನೇ ಸಾಕಬೇಕು ಅನ್ನೋರು ಇದನ್ನ ಬೈ ಮಾಡ್ಬೋದು. ಹಾಗೆ ಪೇರೆಂಟ್ಸ್ನ ನೋಡಬೇಕು ಹಾಗೂ ಲೈವ್ ಆಗಿ ಲೊಕೇಶನ್ಗೆ ಹೋಗಿ ನೋಡಬೇಕು ಅನ್ನೋರು ಕೂಡ ಹೋಗಿ ನೋಡ್ಬೋದು, ತೊಂದರೆ ಇಲ್ಲ. ಲಾಟಲ್ಲಿ ಬೇಕು ಅನ್ನೋರು ಕೂಡ ಪಪ್ಪಿ ಸಿಗತ್ತೆ. ನೋಡಿ, ಪಪ್ಪಿ ಇಷ್ಟ ಆದವರು, ಪಪ್ಪಿ ಬೇಕು ಅನ್ನೋರು ಈ ಕೆಳಗಡೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರು, ಯಾಕೆ ಸರ್ ವೀಡಿಯೋ ಮಾಡ್ತಾಯಿಲ್ಲ, ತುಂಬ ದಿನ ವೀಡಿಯೋ ಕಡಿಮೆ ಬರ್ತಾಯಿದೆ ಅಂತ. ಸ್ವಲ್ಪ ಹುಷಾರಿರಲಿಲ್ಲ. ನಮ್ಮ ಸಿಸ್ಟರ್ ಮದುವೆ ಇತ್ತು, ಮದುವೆ ಆದಮೇಲೆ ಹುಷಾರಿರಲಿಲ್ಲ. ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಯಿತು. ಮಳೆಗಾಲ ಸ್ಟಾರ್ಟ್ ಅಂದರೆ ಸ್ವಲ್ಪ ಎಲ್ಲ ನಮ್ಮ ಕೆನೆಲ್ದೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಬೇಕಲ್ಲ, ಮುಚ್ಚೋಕೆ ಇದು ಮಾಡೋಕ್ಕಲ್ಲ. ಸೊ ಸ್ವಲ್ಪ ಬ್ಯುಸಿ ಇದ್ವಿ, ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಅದು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಏನಾದರೂ ಹೆಲ್ತ್ ಇಶ್ಯೂ ಹಾಗೂ ಮೆಡಿಸಿನು ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಪಪ್ಪಿ ಡಯಟ್ ಚಾರ್ಟ್ ಕೂಡ ಸಿಗುತ್ತೆ, adult, semi adult diet chart ಕೂಡ ಸಿಗುತ್ತೆ. ನಮ್ಮ ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಲಿಂಕ್ ಕೂಡ ಇದೆ, ಅದನ್ನ ಜಾಯ್ನ್ ಆಗಿ ಡೈಲಿ ಅಪ್ಡೇಟ್ ಸಿಗುತ್ತೆ. ಹಾಗೆ ನಮ್ಮದು ಫೇಸ್ಬುಕ್ಕು ಅಕೌಂಟ್ ಇದೆ, ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಫಾಲೋ ಮಾಡಿ, ಯೂಸ್ ಆಗುತ್ತೆ. ಹಾಗೆ ವಾಟ್ಸಪ್ ನಂಬರ್ ಕೂಡ ನೀವು ಸೇವ್ ಮಾಡ್ಕೊಳ್ಳಿ ಅಂದರೆ ಸೇವ್ ಮಾಡ್ಕೊತೀವಿ, ಡೈಲಿ ಅಪ್ಡೇಟ್ ಸಿಗುತ್ತೆ. ಅದರ ಪೇರೆಂಟ್ಸ್ನ ಫಾದರ್ ವಿಡಿಯೋ ಇದೆ ನೋಡಿ, ಇದೇ ವಿಡಿಯೋ, ಫಾದರ್ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ತುಂಬ ಆ್ಯಕ್ಟಿವ್ ಆಗಿ ತುಂಬ ಹೆಲ್ದಿಯಾಗಿದೆ. ಪಪ್ಪಿನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends, ನಿಮ್ಮ ಸಪೋರ್ಟಿಂದ ಚಾನಲ್ ಬೆಳೀತಾ ಇದೆ. Thank you, thank you so much.